ಶಾಂತ ರೀತಿಯಿಂದ ಕುಳಿತುಕೊಳ್ಳಬೇಕು. ನಮ್ಮೊಂದಿಗೆ ಅಡಿಷನಲ್ ಡಿ ಸಿ ಸಾಹೇಬರು ಜೊತೆಗಿದ್ದಾರೆ. ದಯವಿಟ್ಟು ಏನದ ತಾವು ಶಾಂತ ರೀತಿಯಿಂದ ನಮ್ಮ ಮನವಿ ಪತ್ರ ಸಲ್ಲಿಸಬೇಕಾಗಿದೆ. ದಯವಿಟ್ಟು ಏನದ ತಾವು ಶಾಂತತೆಯನ್ನು ಕಾಪಾಡಬೇಕಂತೇಳಿ ವಿನಂತಿ ಮಾಡ್ಕೊಳ್ತೇವೆ. ಏನು ಇವತ್ತಿನ ದಿವಸ ಒಂದು ಕೇಂದ್ರ ಸರ್ಕಾರವು ಕರಾಳವಾದ ಮಸೂದೆಯನ್ನು, ವಕ್ಫ್ ತಿದ್ದುಪಡಿ ಮಸೂದೆಯನ್ನ ಮಾಡಿದೆ. ಅದರ ವಿರುದ್ಧವಾಗಿ ನಾವು ಇವತ್ತು ಬೆಳಗಿನಿಂದನೇ ಒಂದು ಸಾಂಕೇತಿಕ ಧರಣಿ ಮುಷ್ಕರನ್ನು ಹಮ್ಮಿಕೊಂಡಿದ್ವಿ. ಈ ಈ ಸಂದರ್ಭದಲ್ಲಿ ರಾಷ್ಟ್ರಪತಿಯವರಿಗೆ ಒಂದು ಮನವಿಯನ್ನು ಸಲ್ಲಿಸಬೇಕಾಗಿರ್ತದೆ. ಅದನ್ನು ನಮ್ಮ ಅಡಿಷನಲ್ ಡಿ ಸಿ ಸಾಹೇಬರು ಆಗಮಿಸಿದ್ದಾರೆ. ದಯವಿಟ್ಟು ಏನದ ಅವರು ನಮ್ಮ ಮನವಿ ಪತ್ರವನ್ನು ಸ್ವೀಕರಿಸಿ ರಾಷ್ಟ್ರಪತಿಗಳಿಗೆ ಸಲ್ಲಿಸಬೇಕಂತೇಳಿ ವಿನಂತಿ ಮಾಡಿಕೊಳ್ತೇವೆ. ಅದರಂತೆ ಘನವೆತ್ತ ರಾಷ್ಟ್ರಪತಿಗಳು, ರಾಷ್ಟ್ರಪತಿ ಭವನ, ನವದೆಹಲಿ, ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ. ವಿಷಯ: ವಕ್ಫ್ ತಿದ್ದುಪಡಿ ಮಸೂದೆ ಎರಡ್ ಸಾವಿರದ ಇಪ್ಪತ್ತೈದು ವಿರೋಧಿಸಿ ವಕ್ಫ್ ತಿದ್ದುಪಡಿ ಮಸೂದೆ ಹಿಂಪಡೆಯಲು ಒತ್ತಾಯಿಸಿ ಮನವಿ. ಮೇಲ್ಕಾಣಿಸಿದ ವಿಷಯದನ್ವಯ ಕೇಂದ್ರ ಸರ್ಕಾರವು ವಕ್ಫ್ ಕಾಯ್ದೆ ತಿದ್ದುಪಡಿ ಮಾಡಿ ಹೊಸ ತಿದ್ದುಪಡಿ ಮಸೂದೆ ಎರಡ್ ಸಾವಿರದ ಇಪ್ಪತ್ತೈದು ಲೋಕಸಭೆ ಹಾಗೂ ರಾಜ್ಯಸಭೆಯಲ್ಲಿ ಬಹುಮತ ಇರುವುದರಿಂದ ಕಾಯ್ದೆ ಪಾಸಾಗಿರುತ್ತದೆ. ಮುಂದುವರಿದು ಮಾನ್ಯ ಗೌರವಾನ್ವಿತ ರಾಷ್ಟ್ರಪತಿಗಳು ಈ ಬಿಲ್ಲನ್ನು ಅಂಗೀಕರಿಸ ಅಂಗೀಕರಿಸಿರುತ್ತಾರೆ. ಈ ಶಾಸನವು ಮುಸ್ಲಿಂ ಸಮುದಾಯದ ವಕ್ಫ್ ಆಸ್ತಿಗಳನ್ನು ಕಬಳಿಸಲು ಮಾಡಿರುವ ಕುತಂತ್ರ ಕಾಯ್ದೆಯಾಗಿದೆ. ಹತ್ತೊಂಬತ್ತು ನೂರ ತೊಂಬತ್ತೈದರ ಕಾಯ್ದೆಯಲ್ಲಿ ಅನೇಕ ಅಂಶಗಳು ಕೈಬಿಡಲಾಗಿದೆ. ಈ ತಿದ್ದುಪಡಿ ಕಾಯ್ದೆಯು ಮುಸ್ಲಿಂ ಸಮುದಾಯದ ಸಾಮಾಜಿಕ ಪರಂಪರೆ ಹಾಗೂ ವೈಯಕ್ತಿಕ ಕಾನೂನಿಗೆ ವಿರುದ್ಧವಾಗಿದೆ. ತಾವು ಶಾಂತತೆಯನ್ನು ಕಾಪಾಡಬೇಕಂತೇಳಿ ವಿನಂತಿ ಮಾಡ್ಕೊಳ್ತೇವೆ. ಏನು ಇವತ್ತಿನ ದಿವಸ ಬಂದು ಕೇಂದ್ರ ಸರ್ಕಾರವು ಕರಾಳವಾದ ಮಸೂದೆಯನ್ನು, ವಕ್ಫ್ ತಿದ್ದುಪಡಿ ಮಸೂದೆಯನ್ನ ಮಾಡಿದೆ. ಅದರ ವಿರುದ್ಧವಾಗಿ ನಾವು ಇವತ್ತು ಬೆಳಗಿನಿಂದನೇ ಒಂದು ಸಾಂಕೇತಿಕ ಧರಣಿ ಮುಷ್ಕರನ್ನು ಹಮ್ಮಿಕೊಂಡಿದ್ವಿ. ಈ ಈ ಸಂದರ್ಭದಲ್ಲಿ ರಾಷ್ಟ್ರಪತಿಯವರಿಗೆ ಒಂದು ಮನವಿಯನ್ನು ಸಲ್ಲಿಸಬೇಕಾಗಿರ್ತದೆ. ಅದನ್ನು ನಮ್ಮ ಅಡಿಷನಲ್ ಡಿ ಸಿ ಸಾಹೇಬ್.